ಹಲೋ, ನಮಸ್ತೆ ಎಲ್ರಿಗೂ. ಬೆಸ್ಟ್ ರೈಸ್ ವಾಟರ್ ಟೋನರನ್ನು ಮುಖಕ್ಕೆ ಗ್ಲೋ ಕೊಡುವಂತಹ, ಈವನ್ ಟೋನ್ ಕೊಡುವಂತಹ, ಗ್ಲಾಸ್ ಟೈಪ್ ಸ್ಕಿನ್ ಕೊಡುವಂತಹ ರೈಸ್ ವಾಟರ್ ಟೋನರ್ ಅಥವಾ ಅಕ್ಕಿ ನೀರಿನ ಟೋನರನ್ನು ಮನೆಯಲ್ಲೇ ಮಾಡುವಂಥ ಸಿಂಪಲ್ ವಿಧಾನವನ್ನು ಈ ವಿಡಿಯೋದಲ್ಲಿ ನಾನು ಹೇಳಿದ್ದೇನೆ. ವಿಡಿಯೋನ ಪೂರ್ತಿಯಾಗಿ ನೋಡಿ. Thanks ಎಲ್ರಿಗೂ.
ಚಿಕ್ಕ ಕಪ್ಪಲ್ಲಿ ಒಂದು ಕಪ್ಪಷ್ಟು ಅಕ್ಕಿಯನ್ನು ತಗೊಂಡು ಅದನ್ನೊಂದು ಬೌಲಿಗೆ ಹಾಕಿ ಎರಡರಿಂದ ಮೂರು ಸರಿ ಕ್ಲೀನ್ ಮಾಡ್ಕೋಬೇಕು, ಚೆನ್ನಾಗಿ ತೊಳ್ಕೊಬೇಕು. ಎಷ್ಟು ಚೆನ್ನಾಗಿ ನೀವು ಇದನ್ನ ತೊಳ್ಕೊತೀರೋ ಅಷ್ಟು ಒಳ್ಳೆಯದು. ಅದಾದ ನಂತರ ಫ್ರೆಶ್ ಆಗಿರುವಂಥ ಮೂರು ಕಪ್ಪಷ್ಟು, ಯಾವ ಕಪ್ಪಲ್ಲಿ ರೈಸ್ ತಗೊಂಡಿದ್ದೀರೋ ಆ ಕಪ್ಪಲ್ಲಿ ಮೂರು ಕಪ್ಪಷ್ಟು ನೀರನ್ನು ಹಾಕಿ ರೈಸನ್ನು ಕೈಯಿಂದ ಈ ಥರ ಒಂದು ಎರಡು ನಿಮಿಷ ಮಾಡಿ ಮುಚ್ಚಿಟ್ಬಿಟ್ಟು ಹನ್ನೆರಡು ಗಂಟೆ ಬಿಡಬೇಕು. ಅದಾದ ನಂತರ ನೀವು ಈ ನೀರನ್ನು ಫಿಲ್ಟರ್ ಮಾಡಿಕೊಂಡು ಒಂದು ಬಾಟಲ್ಗೆ ಹಾಕಿ ಟೈಟಾಗಿ ಕ್ಲೋಸ್ ಮಾಡಿಕೊಂಡು ಫ್ರಿಜ್ಜಲ್ಲಿ ಇಡ್ಬೋದು. ಒಂದು ಐದರಿಂದ ಏಳು ದಿನ ಇಡ್ಬೋದು. ಇದೀಗ ಮೈಲ್ಡ್ ಟೋನರ್ ರೆಡಿ ರೆಡಿಯಾಗಿದೆ. ನಿಮಗೆ ಸ್ಟ್ರಾಂಗ್ ಆಗಿರೋ ಟೋನರ್ ಬೇಕು ಅಂತಂದರೆ ಈ ರೈಸ್ ನೀರನ್ನು ಫಿಲ್ಟರ್ ಮಾಡಿಬಿಟ್ಟು ರೈಸನ್ನು ಪಕ್ಕಕ್ಕಿಟ್ಬಿಟ್ಟು ಈ ನೀರನ್ನು ಮತ್ತೆ ಹನ್ನೆರಡು ಗಂಟೆ ರೂಮ್ ಟೆಂಪ್ರೇಚರ್ ಒಂದು ಮುಚ್ಚಳನ್ನು ಮುಚ್ಚಿಟ್ಟು ಬಿಟ್ಬಿಡಬೇಕು. ಇಪ್ಪತ್ನಾಲ್ಕು ಗಂಟೆ ನೀವು ರೂಮ್ ಟೆಂಪ್ರೇಚರಲ್ಲಿ ಇಟ್ಟಂತಹ ರೈಸ್ ನೀರಿರುತ್ತಲ್ವ, ಅದು ಸ್ಟ್ರಾಂಗ್ ಟೋನರ್ ಆಗುತ್ತೆ. ಹನ್ನೆರಡು ಗಂಟೆ ಇಟ್ಟಿರೋಂಥದ್ದು ಮೈಲ್ಡ್ ಟೋನರ್ ಆಗುತ್ತೆ. ಸೆನ್ಸಿಟಿವ್ ಸ್ಕಿನ್ ಅವರು ಮೈಲ್ಡ್ ಟೋನರನ್ನು ಉಪಯೋಗ ಮಾಡ್ಬೋದು. ಬೇರೆ ಎಲ್ಲ ಸ್ಕಿನ್ ಟೈಪ್ ಅವರು ಈ ಸ್ಟ್ರಾಂಗ್ ಟೋನರನ್ನು ಉಪಯೋಗ ಮಾಡ್ಬೋದು. ಅಂದರೆ ತುಂಬ ಜಾಸ್ತಿ ಪಿಗ್ಮೆಂಟೇಷನ್ಗೆ ಉಪಯೋಗ ಮಾಡ್ತೀರಾ, ಕಲೆಗಳು ಕಮ್ಮಿ ಆಗಲಿಕ್ಕೆ ಉಪಯೋಗ ಮಾಡ್ತೀರಾ ಅಂತಂದರೆ ನೀವು ಈ ಸ್ಟ್ರಾಂಗ್ ಟೋನರನ್ನು ಉಪಯೋಗ ಮಾಡ್ಬೋದು. ನಾರ್ಮಲಾಗಿ ಮುಖ ಗ್ಲೋ ಆಗಲಿಕ್ಕೆ, ಬ್ರೈಟ್ ಆಗಲಿಕ್ಕೆ, ಪೋರ್ಸ್ ಕಮ್ಮಿ ಆಗಲಿಕ್ಕೆ, ಈವನ್ ಟೋನ್ ಬರಲಿಕ್ಕೆ ಉಪಯೋಗ ಮಾಡ್ತೀರಾ ಅಂತಂದರೆ ನೀವು ಮೈಲ್ಡ್ ಟೋನರನ್ನು, ಅಂದರೆ ಹನ್ನೆರಡು ಗಂಟೆ ಇಟ್ಟು ನಾವು ಪ್ರೊಸೆಸ್ ಮಾಡಿದ್ದೀವಲ್ವ, ಆ ಟೋನರನ್ನು ಉಪಯೋಗ ಮಾಡ್ಬೋದು. ಉಪಯೋಗ ಮಾಡುವ ಟೈಮಲ್ಲಿ ನೀವು ಒಂದೆರಡು ಟೀ ಸ್ಪೂನಷ್ಟು ಟೋನರನ್ನು ತಗೊಂಡು ಅದನ್ನ ಮುಖಕ್ಕೆ ಹಚ್ಚಿ ಹತ್ತರಿಂದ ಹದಿನೈದು ನಿಮಿಷ ಬಿಟ್ಟು ತೊಳ್ಕೊಬೋದು. ದಿನಾ ಮಾಡ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ. ನಿಮ್ಮದು ತುಂಬ ಸೆನ್ಸಿಟಿವ್ ಸ್ಕಿನ್ ಆದರೆ ಇದನ್ನ ಸ್ವಲ್ಪ ನೀರಲ್ಲಿ ಡೈಲ್ಯೂಟ್ ಮಾಡ್ಕೊಂಡು, ಅಂದರೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡಿಕೊಂಡು ಹಚ್ಕೊಳ್ಳಿ. ಆಗ ಸ್ಕಿನ್ ನಿಮಗೆ ಇರಿಟೇಷನ್ ಆಗಲ್ಲ. ನಾರ್ಮಲ್ ಬೇರೆ ಎಲ್ಲ ಸ್ಕಿನ್ ಟೈಪ್ ಅವರು ಹಾಗೆಯೇ ಹಚ್ಕೋಬೋದು. ಆದರೆ ಹಚ್ಕೊಂಡು ಹತ್ತು ನಿಮಿಷ ಬಿಟ್ಟು ಮುಖ ತೊಳ್ಕೊಂಡಾದ ನಂತರ ಮಾಯ್ಶ್ಚರೈಸರನ್ನು ಹಚ್ಕೊಳ್ಳೋದಕ್ಕೆ ಮರಿಬೇಡಿ. ಈ ಟೋನರನ್ನು ಫ್ರಿಜ್ಜಲ್ಲಿಟ್ಟು ಐದರಿಂದ ಏಳು ದಿನ ತನಕ ಅಷ್ಟೇ ಉಪಯೋಗ ಮಾಡ್ಬೋದು. ಆಮೇಲೆ ಮತ್ತೆ ಪುನಃ ಫ್ರೆಶ್ ಆಗಿ ನೀವು ಟೋನರನ್ನು ರೆಡಿ ಮಾಡ್ಕೋಬೇಕು. ಯಾವುದೇ ಮನೆಮದ್ದಿರ್ಬೋದು, ಬ್ಯೂಟಿ ಪ್ರಾಡಕ್ಟ್ಸ್ ಇರ್ಬೋದು, ಮುಖಕ್ಕೆ ಹಚ್ಚೋಕ್ಕಿಂತ ಮುಂಚೆ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. Thanks ಎಲ್ರಿಗೂ.